ನಮ್ಮದು ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅಂತೀನಿ ಕಾರ್ಯವರ್ತಿಯ ಬಗ್ಗೆ ಯಾರು ಕೂಡ ಮಾಡಿಕೊಂಡು ಸ್ವಯಂ ಉದ್ದಿನ ಘೋಷಣೆ ಮಾಡಿಬಿಡ್ತಾರೆ ಮುಂದಿನ ಮುಖ್ಯವಾಗಿ ಮೂವತ್ತೊಂದು ವರ್ಷ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯಾಗಿದ್ದಾರೆ ನಿವೃತ್ತಿಯಾಗಿ ಪೆನ್ಷನ್ ಸೆಟ್ಲಾಗಿ ಕೆಲವೊಂದು ಸರ್ಕಾರದಿಂದ ನಾವು ನ್ಯೂಸ್ ಮಾಡ್ಕೊಳ್ತಾ ಇದ್ದು ಮಾಡ್ಕೊಳ್ತೀವಿ ಮುಖ್ಯವಾಗಿ ನಮ್ಮ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಅ ಸೇವೆ ತುಂಬ ಚೆನ್ನಾಗಿ ಮಾಡ್ ಸ್ವಯಂ ನಿವೃತ್ತಿ ಆದ ಮೇಲೆ ಸಹ ಸುಮಾರು ಜನ ಬಂದ್ಬಿಟ್ಟು ಅಲ್ಲೆರಡು ಮುಳ್ಳೆವ್ರ ನಿಯೋಜನೆ ಮಾಡಿ ಇಂದ ತುಂಬ ಚೆನ್ನಾಗಿ ಇದು ಮಾಡ್ತೀವಿ ಮಾಡ್ತಿರುತ್ತೆ ಜನ ಮಾಡ್ಕೊಳ್ಬೇಕು ಅಂಬೇಡ್ಕರ್ ಸ್ಟ್ಯಾಚು ಗ್ರಂಥಾಲಯ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ ಅಂತ ಒಂದು ನಿಯೋಜನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ಸೇವೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸೇವೆಯನ್ನು ಚೆನ್ನಾಗಿ ಗುರುತಿಸಿಕೊಂಡಿದ್ದಾರೆ ಜನ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಸ್ವಚ್ಛವಾಗಿ ಯಾರಾದರೂ ಯಾರಾದ್ರೂ ರೆಸ್ಪಾನ್ಸ್ ರೆಸ್ಪಾನ್ಸ್ ಇದೆಯಲ್ಲ ಚೆನ್ನಾಗಿರುತ್ತೆ ಯಾಕೆಂದರೆ ಕೂತ್ಕೊಳ್ಳಿ ಏನು ಬೇಕು ನಿಮಗೆ ಆ ಥರ ಇದೆಯಲ್ಲ ಅದು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದಿಲ್ಲ ಅವರಿಗೆ ಸ್ವಯಂ ಆರೋಗ್ಯದ ಚೆನ್ನಾಗಿರಲಿ ಅವರಿಗೆ ದೇವರು ಆಯವ್ಯಕ್ ಕಾಪಾಡಲಿ ಅರ್ಧಿಷ್ಟು ಅದು ಸಣ್ಣದಾಗ ಸಂಸ್ಕೃತಿ ಹೊಂದಿರೋದ್ರಿಂದ ಸಮಾರಂಭ ಮಾಡ್ಕೋಬೇಕು ಅಂತ ಆದ್ರೆ ಒಂದು ಕಡೆ ಬೇಜಾರು ಏನು ಅಂತ ಹೇಳಿದ್ರೆ ಅವ್ರ ಜಾಗ ಬಂದಿಲ್ಲ ಬರೀ ನಮ್ಮ ಸ್ಟಾಫ್ ಮಾತ್ರ ಮಾಡ್ತಾ ಇದ್ದೀವಿ ಒಂದು ನಿವೃತ್ತಿ ಮಾಡೋವಾಗ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ಎಲ್ಲಾ ಸ್ಟಾಫು ಸಂದೇಶ ಕೇಳ್ಕೊಂಡಾಗ ಶುಕ್ರವಾರ ಮಾಡೋಣ ಶುಕ್ರವಾರ ಮಾಡಿಕೊಂಡಿದ್ದೀವಿ ಅಧ್ಯಕ್ಷರು ಮೈಂಡ್ ಬರ್ತಾರೆ ನಾವಿವಾಗ ಮೂರು ಮೂರು ನನಗೆ ನಾನಾ ಕಾರುಗಳಿಂದ ನಾನು ತಗೊಂಡಿರ್ತೇನೆ ಆದ್ರೆ ನನ್ನ ನೌಕರು ಹೇಳೋದಷ್ಟೇ ನಾವು ಸರ್ಕಾರದ ಕೆಲಸ ದೇವ್ರ ಕೆಲಸ ಹಾಗಂತ ನಾವು ಎಷ್ಟು ವರ್ಷ ಸರ್ವಿಸ್ ಮಾಡ್ತೀವೋ ಅಷ್ಟು ವರ್ಷ ಅಧಿಕಾರಿಗಳು ಗೌರವ ಕೊಟ್ಕೊಂಡು ನಿಶ್ಚಯದಿಂದ ಮಾಡಬೇಕಂತ ನಾನು ಹೇಳ್ತೀನಿ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್